ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರಂಗನಾಥ್ ಶಾಂತಿನ ಚೆನ್ನಾಗಿ ಬೈದು, ನಿನ್ ಜೊತೆ ಬಾಳೋದಕ್ಕಾಗಲ್ಲ, ನಿನ್ ಮಗನ್ಗೋಸ್ಕರ ನನ್ನ ಕೂಡ ಏನಾದ್ರೂ ಮಾಡ್ಬಿಡ್ತೀಯಾ ನೀನು, ನಿನ್ ಮುಖ ನನಗ್ ತೋರ್ಸ್ಬೇಡ ಅಂತ ಬೈದಾಗ ಶಾಂತಿ ರೂಮ್ ಒಳಗಡೆ ಹೋಗಿ ಬಾಗ್ಲಾಕೊಂಡು ಯಾರೇ ಕೂಗಿದ್ರು ಕೂಡ ಬಾಗಿಲ್ ತೆಗೆಯೋದಿಲ್ಲ. ಈ ಕಡೆ ಸೂರ್ಯ ಮೀನಾ ರಂಗನಾಥ್ ಹತ್ರ ಬಂದು ಶಾಂತಿಗ್ ಸಮಾಧಾನ ಮಾಡಿ ಕರೆಯೋದಕ್ ಹೇಳಿದಾಗ ರಂಗನಾಥ್ ಅದಕ್ಕೆ ಒಪ್ಕೊಳ್ದೆ, ಇದು ಗಂಡ ಹೆಂಡತಿ ವಿಷಯ, ಇದ್ರಲ್ಲಿ ನೀವು ತಲೆ ಹಾಕ್ಬೇಡಿ ಅಂತ ಹೇಳಿ ಕಳಿಸ್ತಾರೆ. ಆಗ ಸೂರ್ಯ ಪ್ಲಾನ್ ಮಾಡಿ ಮನೆ ಕಸ್ತೂರಿ ಅವ್ರನ್ನ ಕರೆಸಿ ಶಾಂತಿ ಹತ್ರ ಮಾತಾಡೋದಕ್ಕೆ ಅಂತ ಹೇಳಿದಾಗ ಶಾಂತಿ ಕಸ್ತೂರಿ ಮಾತ್ರ ರೂಮ್ ಒಳಗಡೆ ಬಿಟ್ಕೊಳ್ತಾರೆ. ನಂತರ ಕಸ್ತೂರಿ ಶಾಂತಿ ಹತ್ರ ಮಾತಾಡೋ ತರ ಒಳಗಡೆ ಹೋಗಿ ಶಾಂತಿ ಕೈ ಹಿಡ್ಕೊಂಡು ರೂಮಿಂದ ಹೊರಗಡೆ ಎಳ್ಕೊಂಡ್ ಬಂದು ರಂಗನಾಥ್ ಎದುರುಗಡೆ ನಿಲ್ಲಿಸಿದಾಗ ಶಾಂತಿ ಕೋಪದಿಂದ ಕಸ್ತೂರಿನ ಗುರಾಯಿಸ್ಕೊಂಡ್ ನೋಡ್ತಿರ್ತಾರೆ. ಆಗ ಮನೋಜ ಶಾಂತಿ ಹತ್ರ ಓಡ್ ಬಂದು, ಅಮ್ಮ ಏನಮ್ಮ ಈ ರೀತಿ ಮಾಡ್ಬಿಟ್ಟೆ ನೀನು ಅಂತ ಶಾಂತಿನ ಹಿಡ್ಕೊಳ್ಳೋದಕ್ಕೆ ಅಂತ ಹೋದಾಗ ಶಾಂತಿ ಕೋಪ ಮಾಡ್ಕೊಂಡು ಮನೋಜನ ಜೋರಾಗಿ ತಳ್ಬಿಡ್ತಾಳೆ. ನಂತರ ಕಸ್ತೂರಿ, ಲೇ ಶಾಂತಿ ಆಗಿದ್ದೆಲ್ಲ ಆಯ್ತು, ಮೊದ್ಲು ಹೋಗಿ ಅಣ್ಣನ ಹತ್ರ ಮಾತಾಡೆ ಅಂತ ಹೇಳಿದಾಗ ಶಾಂತಿ ಅವರೇ ನನ್ನ ಹತ್ರ ಮಾತಾಡೋದಿಲ್ಲ ಅಂತ ಹೇಳಿದಾರಲ್ಲ ಅಂತ ಹೇಳ್ತಾರೆ. ಆಗ ಕಸ್ತೂರಿ ಅವರು, ಏ ನೀನ್ ಬಾರೆ ಅಂತ ಶಾಂತಿ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗಿ ರಂಗನಾಥ್ ಎದುರುಗಡೆ ನಿಲ್ಸಿ, ಅಣ್ಣ ನೀವಿಬ್ರು ಚಿಕ್ಕ ಮಕ್ಕಳ ತರ ಮಾತಾಡದೆ ಇದ್ರೆ ಹೇಗ್ ಹೇಳಿ ಮಾತಾಡಿ ಅಣ್ಣ ಅಂತ ಹೇಳಿದಾಗ ರಂಗನಾಥ್ ಕಸ್ತೂರಿ ಅವ್ರ ಮುಖನೇ ನೋಡ್ತಿರ್ತಾರೆ. ಮತ್ತೆ ಕಸ್ತೂರಿ, ಅಣ್ಣ ಶಾಂತಿ ಮಾಡಿರೋ ತಪ್ಪೆ, ಅವಳಿಗೆ ಮನೋಜನ್ ಮೇಲೆ ತುಂಬಾ ಪ್ರೀತಿ ಜಾಸ್ತಿ, ಅವನನ್ನ ಕಾಪಾಡೋದಕ್ ಹೋಗಿ ಈ ರೀತಿ ಎಲ್ಲ ಮಾಡಿದಾಳೆ ಅಂತ ಹೇಳ್ತಿರುವಾಗ ಸೂರ್ಯ, ಆಂಟಿ ನಮ್ಮ ಮನೇಲಿ ನಡೆಯೋ ಎಲ್ಲಾ ಸಮಸ್ಯೆಗೂ ಅದೇ ಕಾರಣ, ನಮ್ ಇಡೀ ದೇಶದಲ್ಲಿ ಎಷ್ಟ್ ಜನ ಅಕ್ಯೂಸ್ಡ್ಗಳಿದ್ದಾರೋ ಗೊತ್ತಿಲ್ಲ, ಆದ್ರೆ ಅವ್ರೆಲ್ರೂ ಮಾಡೋ ತಪ್ಪನ್ನ ಇವನೊಬ್ನೇ ಮಾಡ್ತಾನೆ ಅಂತ ದೊಡ್ಡ ಕ್ರಿಮಿನಲ್ ಇವನು, ಇವನನ್ನ ಕಾಪಾಡೋದಕ್ ಹೋಗಿ ಈ ಸಕ್ಕರೆನು ಇವನ್ ಲಿಸ್ಟ್ ಸೇರ್ಕೊಂಡಿದ್ದಾರೆ ಅಂತ ಸೂರ್ಯ ಹೇಳ್ತಾನೆ. ಆಗ ರೋಹಿಣಿ, ಸೂರ್ಯ ಅವ್ರೆ ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ ಅಂತ ಕೇಳಿದಾಗ, ಇನ್ನೇನ್ ಹೇಳಿ ಪೌಡ್ರು, ಇದನ್ನೆಲ್ಲ ಇಲ್ಲ ಅಂತ ಹೇಳ್ತೀಯ ನೀನು, ಅವತ್ತೇನೋ ಹೇಳ್ತಿದ್ದೆ ಇವ್ರೇನು ನಿಮ್ ದುಡ್ಡನ್ ಯಾಮಾರ್ಸಿಲ್ಲ, ನಮ್ ದುಡ್ಡನ್ ತಾನೇ ಅವ್ರು ಯಾಮಾರಿರೋದು ಅಂತ, ಲೆಕ್ಕಕ್ ತಗೊಂಡ್ರೆ ಇವ್ನ್ ಇವಾಗ ನಮ್ಮನ್ ತಾನೇ ಯಾಮಾರ್ಸಿರೋದು ಅಂತ ಸೂರ್ಯ ಕೇಳ್ತಾನೆ. ಅದಕ್ಕೆ ರೋಹಿಣಿ ಅವ್ರೇನೋ ಗೊತ್ತಿಲ್ದೆ ಮಾಡ್ಬಿಟ್ರು ಅಂತ ಹೇಳಿದಾಗ ಮೀನಾ ಅಡ್ಡ ಬಂದು, ಯಾವ್ದು ರೋಹಿಣಿ ಅವ್ರೇ ಗೊತ್ತಿಲ್ದೆ ಮಾಡಿರೋದು, ನಮ್ ಚಿನ್ನದ ಒಡವೆನ್ ತಗೊಂಡ್ ಹೋಗಿ ಡೂಪ್ಲಿಕೇಟ್ ಮಾಡಿ ತಗೊಂಡ್ ಬಂದಿಟ್ಟಿದ್ದಾರೆ, ಈ ರೀತಿ ನಮ್ ಅಂಗಡಿಲಿ ಮೋಸ ಆಗಿದೆ ಅಂತ ನಮ್ಮ ಹತ್ರ ಬಂದು ಅವ್ರು ಹೇಳಿದಿದ್ರೆ ನಾನೇ ಅತ್ತೆ ಹತ್ರ ಇರೋ ಒಡವೆನ್ ತಗೊಳ್ಳಿ ಅಂತ ಹೇಳ್ತಿದ್ದೆ, ಆದ್ರೆ ಈ ರೀತಿ ಎಲ್ಲ ಮೋಸ ಮಾಡಿ ಕೊನೆಗ್ ನಮ್ಮನೆಯವ್ರ ಮೇಲೇನೆ ಎಲ್ಲಾ ಆರೋಪನು ಮಾಡ್ಬಿಟ್ರು, ಇದು ಗೊತ್ತಿಲ್ದೆ ಮಾಡಿರೋದಾ ಅಂತ ಕೇಳ್ತಾಳೆ. ಆಗ ಸೂರ್ಯ, ತಪ್ಪು ಮಾಡಿರೋರು ಯಾರೇ ಆದ್ರೂ ಕೂಡ, ಯಾವ ವಯಸ್ಸೋರಾದ್ರೂ ಕೂಡ, ಎಷ್ಟೇ ದೊಡ್ಡವರಾದ್ರೂ ಕೂಡ ಕ್ಷಮೆ ಕೇಳಲೇಬೇಕು ಅಂತ ಹೇಳಿದಾಗ ಕಸ್ತೂರಿ ರಂಗನಾಥ್ ಅವ್ರ ಹತ್ರ ಬಂದು, ಅಣ್ಣ ಶಾಂತಿ ನಿಮ್ ಹತ್ರ ಕ್ಷಮೆ ಕೇಳ್ತಾಳೆ, ಏನೋ ಆಗೋಯ್ತು ಕ್ಷಮಿಸ್ಬಿಡಿ ಅಂತ ಹೇಳ್ತಾರೆ. ಆಗ ರಂಗನಾಥ್, ನನ್ನ ಹತ್ರ ಯಾಕಮ್ಮ, ನನ್ನ ಹತ್ರ ಇಂದ ಯಾರು ಯಾವ ಒಡವೆನೂ ಎತ್ಕೊಂಡ್ ಹೋಗ್ಲಿಲ್ವಲ್ಲ, ಮೋಸ ಮಾಡಿ ಒಡವೆ ತಗೊಂಡ್ ಹೋಗಿರೋದು ಮೀನಾದು, ಅವಳು ಮೀನಾ ಹತ್ರ ಕ್ಷಮೆ ಕೇಳ್ಬೇಕು, ಒಂದು ತಪ್ಪಿಗೆ ಶಿಕ್ಷೆ ಅಂತ ಆಗೋದಾದ್ರೆ ತಪ್ಪು ಮಾಡಿರೋರು ಇನ್ಮೇಲೆ ಆ ತಪ್ಪು ಮಾಡೋದಿಲ್ಲ ಅನ್ನೋ ರೀತಿ ಮನಸ್ಫೂರ್ತಿಯಾಗಿ ಕ್ಷಮೆ ಕೇಳ್ಬೇಕು, ಆಗತ್ತಾ ಇಲ್ವಾ ಅಂತ ಕೇಳಮ್ಮ ಅಂತ ಹೇಳ್ದಾಗ ಮೀನಾ, ಮವ ಅತ್ತೆ ಯಾಕೆ ಮವ ನನ್ನ ಹತ್ರ ಕ್ಷಮೆ ಕೇಳ್ಬೇಕು ಅಂತ ಕೇಳ್ತಾಳೆ. ಆಗ ಶಾಂತಿ, ಏ ಏನೇ ನಾಟಕ ಆಡ್ತಿದ್ಯೇನೆ, ಈ ರೀತಿ ಆಗ್ಬೇಕು ಅಂತ ಅಲ್ವೇನೆ ನೀನ್ ಕನ್ಸ್ ಕಾಣ್ತಿದ್ದೆ ಅಂತ ಹೇಳ್ದಾಗ ಅತ್ತೆ ನಾನ್ ಯಾಕತ್ತೆ ಆ ರೀತಿ ಎಲ್ಲ ಅನ್ಕೊಳ್ಳಿ ಅಂತ ಮೀನಾ ಕೇಳ್ತಾಳೆ. ಆಗ ಶಾಂತಿ, ಲೇ ಕಸ್ತೂರಿ, ನಿನ್ನ ಯಾಕೆ ಇಲ್ಲಿ ಕರ್ಸಿದ್ರು ಅಂತ ಇವಾಗ ಗೊತ್ತಾಯ್ತೇನೆ, ಇದನ್ನ ಇವ್ರಾಗ್ ಹೇಳ್ತಿಲ್ಲ ಕಣೆ, ಗಂಡ ಹೆಂಡತಿ ಸೇರ್ಕೊಂಡು ಅವ್ರ ತಲೆಗ್ ತುಂಬಿದಾರ್ ಕಣೆ ಅಂತ ಹೇಳ್ದಾಗ ಸೂರ್ಯ, ಆಂಟಿ ಯಾರ್ ಯಾರಿಗೂ ಹೇಳ್ಕೊಟ್ಟಿಲ್ಲ, ನಮ್ಮಪ್ಪನ್ಗೆ ಯಾವ್ದ್ ಸರಿ ಯಾವ್ದ್ ತಪ್ಪು ಅಂತ ಎಲ್ಲ ಗೊತ್ತಿದೆ, ಅವ್ರ ಮನ್ಸಿಗೆ ಯಾವ್ದ್ ಸರಿ ಅನ್ಸುತ್ತೋ ಅದನ್ನ ಅವ್ರು ಮಾಡೇ ಮಾಡ್ತಾರೆ ಅಂತ ಹೇಳ್ತಾನೆ. ಅದಕ್ಕೆ ಶ್ರುತಿ ಕೂಡ, ಮಾವ ಹೇಳೋದ್ ಕರೆಕ್ಟ್ ಆಗೇ ಇದೆ ಅಲ್ವಾ ಅತ್ತೆ, ನೀವು ಮನೋಜ್ ಅವ್ರಿಗೋಸ್ಕರ ಸಪೋರ್ಟ್ ಮಾಡ್ಕೊಂಡು ಒಂದ್ ತಪ್ಪು ಮಾಡಿದ್ದೀರಾ, ಹಂಗಿದ್ಮೇಲೆ ನೀವು ಮೀನಾ ಅವ್ರ ಹತ್ರ ಸಾರಿ ಕೇಳ್ಬೇಕು ಅಂದ್ರೆ ಕೇಳಲೇಬೇಕು ಅಂತ ಹೇಳ್ತಾಳೆ. ಆಗ ಶಾಂತಿ ತುಂಬಾ ಕೋಪ ಮಾಡ್ಕೊಂಡು, ಈಗ ಸಂತೋಷ ಆಯ್ತೇನೆ ನಿನ್ಗೆ, ಎಲ್ರೂನು ನನ್ನ ಎದುರಾಳಿಗಳಾಗ್ ನಿಲ್ಸಿದ್ಯಾ ಅಲ್ವೇನೆ, ಈಗ ನಿನ್ಗೆ ಹೊಟ್ಟೆ ತಣ್ಣಗಾಗಿರ್ಬೇಕಲ್ಲ ಅಂತ ಕೇಳ್ದಾಗ, ಅತ್ತೆ ನೀವ್ ಅನ್ಕೊಂಡಾಗ ಏನು ಇಲ್ಲ, ನಮ್ ಒಡವೆ ಬಗ್ಗೆ ತಿಳ್ಕೊಳ್ಳೋದಕ್ ನಾವ್ ಈ ರೀತಿ ಮಾಡಿದ್ವಿ, ಆದ್ರೆ ನೀವು ಕ್ಷಮೆ ಕೇಳಿ ಅನ್ನೋ ರೀತಿ ಎಲ್ಲ ನಮ್ಗೇನು ಆಸೆ ಇಲ್ಲ ಅತ್ತೆ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಶಾಂತಿ, ಏ ಇಷ್ಟು ಜನರ ಮಧ್ಯೆ ನಾನ್ ನಿನ್ ಕಾಲ್ಗ್ ಬೀಳ್ಬೇಕು ಅಂತ ಅನ್ಕೊಂಡೆ ಅಲ್ವಾ ನೀನು, ನಾನು ಶಾಂತಿ ಕಣೆ, ಸಕ್ಕರೆ ಬೈಲ್ ಶಾಂತಿ, ಯಾರಿಗೋಸ್ಕರನು ಯಾವ್ದಕ್ಕೋಸ್ಕರನು ತಲೆ ತಗ್ಸೋಳಲ್ಲ ಕಣೆ ನಾನು ಅಂತ ಹೇಳ್ದಾಗ ರಂಗನಾಥ್ ಕೋಪ ಮಾಡ್ಕೊಂಡು, ನೋಡಿದ್ಯಾ ನಮ್ಮ ಕಸ್ತೂರಿ, ಇದಕ್ಕೋಸ್ಕರನೇ ನನ್ಗೆ ಇವಳ ಹತ್ರ ಮಾತಾಡೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ದು, ಈ ದುರಾಂಕಾರದಿಂದಾನೇ ಇವಳಿಗೆ ಇವತ್ತು ಈ ಗತಿ ಬಂದಿರೋದು, ಈಗ ಇವಳಿಂದ ಮೀನಾ ಹತ್ರ ಕ್ಷಮೆ ಕೇಳೋದಕ್ಕಾಗುತ್ತಾ ಆಗಲ್ವಾ ಅಂತ ಕೇಳು ಅಂತ ರಂಗನಾಥ್ ಕೇಳ್ತಾರೆ. ಅದಕ್ಕೆ ಶಾಂತಿ, ಲೇ ಕಸ್ತೂರಿ, ಈ ದೇಹದಲ್ಲಿ ಜೀವ ಇರೋವರೆಗೂ ಅದು ಮಾತ್ರ ಯಾವತ್ತೂ ನಡೆಯೋದಿಲ್ಲ ಕಣೆ ಅಂತ ಹೇಳಿ ಶಾಂತಿ ಮೀನಾ ಹತ್ರ ಬಂದು, ಏಯ್ ನಿನ್ ಒಡವೆ ಎತ್ಕೊಂಡಿದ್ದಕ್ಕೆ ಅಲ್ವೇನೆ ಇಷ್ಟು ಜನರ ಮುಂದೆ ನನ್ಗೆ ಅವಮಾನ ಆಗೋಗ್ ಮಾಡ್ದೆ, ಏನೋ ದೊಡ್ಡದಾಗ್ ನಿಮ್ಮ ಅಮ್ಮನ್ ಮನೆಯಿಂದ ಕೆಜಿ ಗಟ್ಲೆ ಒಡವೆ ತಂದಂಗ್ ಆಡ್ತಿದ್ಯಾ ಅಂತ ಹೇಳಿ ತನ್ನ ಕೈಯಲ್ಲಿ ಹಾಕೊಂಡಿರೋ ಚಿನ್ನದ ಬಳೆಗಳನ್ನ ತೆಗೆದು ಮೀನಾ ಮುಖದ ಮೇಲೆ ಬಿಸಾಕ್ತಾಳೆ ಶಾಂತಿ. ಅದನ್ನ ನೋಡಿ ಮೀನಾ ಅಳು ಬರ್ತಿರುತ್ತೆ. ಆಗ ಶಾಂತಿ, ಲೇ ಈ ಸಕ್ಕರೆ ಬೈಲ್ ಶಾಂತಿ ಯಾವತ್ತೂ ನಿನ್ ಮುಂದೆ ತಲೆ ತಗ್ಸೋದಿಲ್ಲ ಕಣೆ, ಎತ್ಕೊಂಡ್ ಹೋಗಿ, ಇದು ನಾನ್ ಹಾಕಿರೋ ಭಿಕ್ಷೆ ಅಂತ ಶಾಂತಿ ಹೇಳಿದಾಗ ಇದನ್ನೆಲ್ಲ ನೋಡಿ ರಂಗನಾಥ್ ಅವ್ರಿಗೆ ಕೋಪ ನೆತ್ತಿಗೆ ಇರುತ್ತೆ. ಆಗ ಸೂರ್ಯ ಬಂದು, ಇದೇ ಜಾಗದಲ್ಲಿ ಈ ಕೆಲ್ಸನ ಬೇರೆ ಯಾರಾದ್ರೂ ಮಾಡಿದ್ರೆ ಅದ್ರ ಕಥೆನೇ ಬೇರೆ ಇರ್ತಿತ್ತು ಅಂತ ಹೇಳಿದಾಗ ಶಾಂತಿ, ಏನೋ ಏನೋ ಮಾಡ್ತೀಯಾ, ಇವಾಗ ನನ್ ತಲೆ ತೆಗಿತೀಯೇನೋ ತೆಗಿಯೋ, ಆದ್ರೆ ನಿನ್ ಹೆಂಡತಿ ಕಾಲಕ್ ಮಾತ್ರ ನಾನ್ ಬೀಳ್ತೀನಿ ಅಂತ ಮಾತ್ರ ಅನ್ಕೋಬೇಡ ಕಣೋ ಅಂತ ಶಾಂತಿ ಹೇಳ್ತಾರೆ. ಆಗ ರಂಗನಾಥ್, ನೋಡಮ್ಮ ಕಸ್ತೂರಿ, ವಯಸ್ಸಿಗೆ ಬಂದಿರೋ ಮಕ್ಕಳ ಮುಂದೆ ಇವಳು ಕೊಡಿಬಾರ್ದು ಅಂತ ಸುಮ್ನೆ ಇದ್ದೀನಿ, ಇವಾಗ ಇವಳು ಮಾಡಿದಾಳಲ್ಲ ಇದಕ್ಕೂ ಸೇರ್ಸಿ ಮೀನಾ ಹತ್ರ ಕ್ಷಮೆ ಕೇಳೋದಕ್ಕೆ ಹೇಳು ಅಂತ ಹೇಳ್ತಾರೆ. ಆಗ ಶಾಂತಿ, ನನ್ನ ಹೊಡೆದ್ ಸಾಯಿಸಿದ್ರು ಕೂಡ ಪರವಾಗಿಲ್ಲ ಕಣೆ ಕಸ್ತೂರಿ, ಆದ್ರೆ ಈ ಜನ್ಮದಲ್ಲಿ ಮಾತ್ರ ಈ ಹೂ ಕಟ್ಟೋಳ ಹತ್ರ ಮಾತ್ರ ನಾನ್ ಕ್ಷಮೆ ಕೇಳೋದಿಲ್ಲ ಅಂತ ಹೇಳಿ ಶಾಂತಿ ಅಲ್ಲಿಂದ ಒಳಗಡೆ ಹೋಗ್ಬಿಡ್ತಾರೆ. ಅದನ್ ಕೇಳಿ ಮೀನಾ ಕೂಡ ತುಂಬಾ ಅಳ್ತಿರ್ತಾಳೆ. ಈ ಕಡೆ ಶಾಂತಿ ಕಸ್ತೂರಿ ಹತ್ರ ಬಂದು, ಏನೇ ಶಾಂತಿ ಈ ರೀತಿ ಮಾಡ್ಬಿಟ್ಟಿಯಲ್ಲೇ, ಪಾಪ ಕಣೆ ಆ ಹುಡ್ಗಿ, ಅವಳೇನೆ ತಪ್ಪು ಮಾಡಿದ್ಲು ಅಂತ ಕೇಳಿದಾಗ, ನೀನ್ ಮಾತಾಡ್ಬೇಡ್ವೆ ಕಸ್ತೂರಿ, ನಾನ್ ಆಚೆಗ್ ಬರೋದಿಲ್ಲ ಅಂತ ಹೇಳ್ದೆ ತಾನೆ, ನೀನ್ ಕೇಳ್ದಾ, ಇವಾಗ ನೋಡು ಅವಳ ಹತ್ರ ನನ್ ಕ್ಷಮೆ ಕೇಳೋದಕ್ ಹೇಳ್ತಿದ್ದಾರೆ, ನಾನ್ ಹೋಗಿ ಅವಳ ಹತ್ರ ತಲೆ ಬಗ್ಗಿಸ್ಬೇಕೇನೆ ಅಂತಾರೆ. ಅದಕ್ಕೆ ಕಸ್ತೂರಿ, ಲೇ ಶಾಂತಿ ನಿಂದು ತಪ್ಪಿದೆ ಅಲ್ವೇನೆ ಇದ್ರಲ್ಲಿ ಅಂತ ಕೇಳಿದಾಗ ಶಾಂತಿ, ಅದಕ್ಕೆ ಅಂತ ಆ ಹೂ ಕಟ್ಟೋಳ ಹತ್ರ ನಾನ್ ಹೋಗಿ ಕ್ಷಮೆ ಕೇಳ್ಬೇಕಾ ಅಂತ ಶಾಂತಿ ಹೇಳ್ತಾರೆ. ಲೇ ಶಾಂತಿ, ಇವಾಗ ಅಣ್ಣನ್ ನಿನ್ ಮೇಲೆ ಇನ್ನೂ ಕೋಪ ಜಾಸ್ತಿ ಆಗಿದೆ ಕಣೆ, ಅವ್ರ ಇನ್ಮೇಲೆ ನಿನ್ ಹತ್ರ ಹೇಗೆ ಮಾತಾಡ್ತಾರೆ ಅಂತ ಕಸ್ತೂರಿ ಅವ್ರು ಕೇಳಿದಾಗ, ಏನಾದ್ರೂ ಪರವಾಗಿಲ್ಲ ಕಣೆ, ಆದ್ರೆ ಅವಳ ಮುಂದೆ ಮಾತ್ರ ನಾನ್ ತಲೆ ತಗ್ಸೋದೇ ಇಲ್ಲ ಅಂತ ಶಾಂತಿ ಹೇಳ್ತಾರೆ. ಈ ಕಡೆ ರೋಹಿಣಿ ಕೆಳಗಡೆ ಬಿದ್ದಿದ್ದ ಶಾಂತಿ ಬಳೆಗಳನ್ನ ಎತ್ಕೊಂಡ್ ಬಂದು ರಂಗನಾಥ್ ಅವ್ರ ಮುಂದೆ ಇಟ್ಟಾಗ, ನೀವಿಬ್ರು ಅವಳ ಪರ ವಕಾಲ್ತ್ ವಹಿಸ್ಕೊಂಡು ತುಂಬಾ ಮಾತಾಡಿದ್ರಲ್ಲ, ಈಗ ನೋಡಿದ್ರ ಅವಳು ಯಾವ ರೀತಿ ಮಾತಾಡ್ತಾ ಇದ್ದಾಳೆ ಅಂತ ರಂಗನಾಥ್ ಕೇಳಿದಾಗ, ಅತ್ತೆ ಇದ್ರಲ್ಲಿ ತಪ್ಪಿದೆ, ಆದ್ರೆ ಅವ್ರು ಯಾಕೆ ಒಪ್ಕೋತಾ ಇಲ್ಲ, ಯಾಕೆ ಈ ರೀತಿ ಮಾಡ್ತಿದ್ದಾರೆ ಅಂತ ಶ್ರುತಿ ಕೇಳ್ತಾಳೆ.
ಅದಕ್ಕೆ ರೋಹಿಣಿ, ಅವ್ರೇನ್ ಮಾಡ್ತಾರೆ, ಅವ್ರು ಬರೀ ಮನೋಜ್ ಅವ್ರಿಗೆ ಹೆಲ್ಪ್ ಮಾಡಿದ್ರು ಅಷ್ಟೇ, ಅವ್ರು ಬೇಕು ಅಂತ ಏನು ಮಾಡಿಲ್ಲ, ಇದಕ್ ಹೋಗಿ ಅವ್ರನ್ನ ಸಾರಿ ಕೇಳು ಅಂತ ಹೇಳಿದ್ರೆ ಹೇಗೆ ಅಂತ ಹೇಳಿದಾಗ ಅದಕ್ಕೆ ಇದಕ್ಕೆಲ್ಲ ಸ್ಟಾರ್ಟಿಂಗ್ ಪಾಯಿಂಟ್ ಅಂದ್ರೆ ಇಲ್ಲಿ ನಿಂತ್ಕೊಂಡಿದ್ದಾನಲ್ಲ ಇವನೇ, ಆವಾಗ್ಲೇ ನಿಜನೆಲ್ಲ ಹೇಳ್ಬಿಟ್ಟಿದ್ರೆ ಇಷ್ಟೊಂದೆಲ್ಲ ತೊಂದ್ರೆನೇ ಆಗ್ತಾ ಇರ್ಲಿಲ್ಲ ಅಂತ ರವಿ ಹೇಳ್ತಾನೆ. ಆಗ ಸೂರ್ಯ, ಲೇ ರವಿ, ಇವನೆಲ್ಲೋ ಹೇಳ್ತಾನೆ, ಅವನ್ಗೆ ಅವ್ನ್ ಮಾತ್ರ ಚೆನ್ನಾಗಿದ್ರೆ ಸಾಕು, ಈ ಪೆಂಗಿನಿಂದ ಅವತ್ತು ಒಡವೆ ಅಂಗಡಿಲಿ ನಮ್ಗೆ ಅವಮಾನ ಆಯ್ತು, ಈಗ ನೋಡಿದ್ರೆ ಇವ್ರ ಬಳೆಗಳನ್ನ ಎಸ್ದು ಒಳಗಡೆ ಹೋಗಿದ್ದಾರೆ ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ ಮೀನಾ ಅಳ್ತಾ ನಿಂತಿರ್ತಾಳೆ. ಅದನ್ನ ಸೂರ್ಯ ನೋಡಿ, ಲೇ ಮೀನಾ, ಯಾಕಮ್ಮ ಇವಾಗ ಅಳ್ತಾ ಇದೀಯಾ? ಆಗ್ಲೇ ಅಯ್ಯೋ ನಮ್ಮ ಅತ್ತೆಗೆ ಏನಾಯ್ತು, ಅವ್ರ ಆಚೆಗೆ ಬರ್ತಿಲ್ಲ ಅಂತ ಒದ್ದಾಡ್ತಿದ್ದೆ, ನಿನ್ಗಿದೆಲ್ಲ ಬೇಕಿತ್ತೇನೆ, ಕಣ್ಣೊರ್ಸ್ಕೊ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್, ಮೀನಾಗೆ ಎಲ್ರು ಚೆನ್ನಾಗಿರ್ಬೇಕು ಅನ್ನೋ ಆಸೆ, ಒಳ್ಳೆ ಮನ್ಸನ್ ಹುಡ್ಗಿ ಅವಳು, ಅದಕ್ಕೆ ಅವಳು ಎಲ್ರು ಚೆನ್ನಾಗಿರ್ಲಿ ಅಂತ ಯೋಚನೆ ಮಾಡ್ತಾಳೆ. ಆದ್ರೆ ನಿನ್ನಿಂದಾಗಿ ಬೇರೆಯವ್ರ ಮುಂದೆ ನನ್ಗೆ ಅವಮಾನ ಪಟ್ಕೊಳ್ಳೋದೇ ಆಯ್ತಲ್ಲೋ, ತುಂಬಾ ಸಂತೋಷ ಆಯ್ತು ಕಣೋ ನಿನ್ನಂತ ಮಗ್ನನ್ ಹೆತ್ತಿದ್ದಕ್ಕೆ ಅಂತ ಮನೋಜನ್ ನೋಡ್ಕೊಂಡು ರಂಗನಾಥ್ ಹೇಳ್ದಾಗ, ಇಲ್ಲಪ್ಪ ನನ್ ಪರಿಸ್ಥಿತಿ ಆ ರೀತಿ ಇತ್ತು ಅಂತ ಮನೋಜ ಹೇಳ್ತಾನೆ. ಅದಕ್ಕೆ ರಂಗನಾಥ್, ಏ ಅವ್ರಿಬ್ರ ತರಾನೇ ಅಲ್ವೇನೋ ನಿನ್ನನ್ನು ಬೆಳೆಸಿದ್ದು, ಇದುವರೆಗೂ ಬೇರೆಯವ್ರ ವಸ್ತು ನೀನಾದ್ರೂ ಅವ್ರು ಎತ್ಕೊಂಡ್ ಹೋಗಿದ್ದಾರೆ ಅಂತ ಅವ್ರಿಬ್ರ ಬಗ್ಗೆ ಯಾವ್ದಾದ್ರು ಕಂಪ್ಲೇಂಟ್ ಬಂತೇನೋ, ನೀನ್ ಮಾತ್ರ ಯಾಕೋ ಈ ರೀತಿ ಇದ್ಯಾ, ನಿನ್ಗೆ ಹೇಳಿ ಏನೋ ಪ್ರಯೋಜನ, ನೂಲ್ನಂತೆ ಸೀರೆ ಹಂಗೆ ನಿಮ್ಮ ಅಮ್ಮನ್ ತರ ನೀನು ನಿಮ್ಮಮ್ಮ ಇಬ್ರು ಸೇರ್ಕೊಂಡು ಈ ಮೀನಾಗೆ ಇನ್ನು ಎಷ್ಟು ಅಂತ ತೊಂದ್ರೆ ಕೊಡ್ತೀರೋ, ನೀವೆಲ್ಲ ಬದ್ಲಾಗೋದೇ ಇಲ್ವೇನೋ ಅಂತ ರಂಗನಾಥ್ ಮನೋಜನಿಗ್ ಬೈತಿರ್ತಾರೆ. ಆಗ ಸೂರ್ಯ, ಅಪ್ಪ ಆ ಸಮುದ್ರದ ನೀರನ್ ಬೇಕಾದ್ರೂ ಸಿಹಿ ಮಾಡ್ಬೋದು, ಆದ್ರೆ ಈ ಪೆಂಗಿನ್ ಮಾತ್ರ ಸರಿ ಮಾಡೋದಕ್ ಆಗೋದಿಲ್ಲಪ್ಪ, ಈಗಾಗ್ಲೇ ನೀನ್ 27 ಲಕ್ಷ ಎತ್ಕೊಂಡ್ ಓಡೋಗಿದ್ದ, ಈಗ ಈ ಒಡವೆ ಇವ್ನ್ ಏನ್ ಮಾಡ್ತಾನೋ ಏನೋ ನನ್ಗಂತೂ ಗೊತ್ತಿಲ್ಲ, ಆದ್ರೆ ಆ ಒಡವೆ ದುಡ್ಡು 4 ಲಕ್ಷ ಮಾತ್ರ ನನ್ ಕೈಲಿ ಬರ್ಲೇಬೇಕು, ನನ್ ದುಡ್ಡು ನನಗ್ ಬೇಕೇ ಬೇಕು ಅಂತ ಸೂರ್ಯ ಕೇಳ್ತಾನೆ. ಅದಕ್ಕೆ ರವಿ, ಹೌದು ಕಣೋ ಮನೋಜ, ಅಪ್ಪನ್ ದುಡ್ಡಲ್ಲಿ ನಿನಗ್ ರೈಟ್ಸ್ ಇದೆ, ಆದ್ರೆ ಸೂರ್ಯನ್ಗೂ ಅತ್ತಿಗೆಗೂ ಸೇರ್ಬೇಕಾಗಿರೋದನ್ನ ಅವ್ರ ಹತ್ರ ವಾಪಸ್ ಕೊಟ್ಬಿಡು ಅಂತ ಹೇಳ್ದಾಗ ಮನೋಜ, ನನ್ನ ಹತ್ರ ಅಷ್ಟೊಂದ್ ದುಡ್ಡಿಲ್ಲ ಕಣೋ ಅಂತ ಹೇಳ್ತಾನೆ. ಆಗ ಸೂರ್ಯ, ಲೇ ಅದು ನಿನ್ ಸಮಸ್ಯೆ ಕಣೋ ಪೆಂಗ್ಯ, ಅದನ್ ಕಟ್ಕೊಂಡ್ ನನ್ಗೇನೋ ಆಗ್ಬೇಕು, ನನಗ್ ನನ್ ದುಡ್ಡು ಬೇಕಷ್ಟೇ ಅಂತ ಸೂರ್ಯ ಕೇಳ್ದಾಗ, ಅದಕ್ಕೆ ಅಲ್ವಾ ಸೂರ್ಯ ಅವ್ರೆ ಇವಾಗ ಅತ್ತೆ ಒಡವೆ ಕೊಟ್ಟು ಹೋಗಿರೋದು ಅಂತ ಶ್ರುತಿ ಹೇಳ್ತಾಳೆ. ಅದಕ್ಕೆ ಸೂರ್ಯ, ಅವರು ಕೊಟ್ಟಿರೋದಲ್ಲ, ಭಿಕ್ಷೆ ಹಾಕಿರೋ ತರ ಮುಖದ ಮೇಲೆ ಎಸ್ತೋಗಿರೋದು, ಮೀನಾ ಒಡವೆನ್ ಮಾರಿರೋದ್ ಇವನು, ಇವನೇ ನಮಗ್ ದುಡ್ಡು ಕೊಡ್ಬೇಕು ಅಂತ ಹೇಳಿ, ಏ ಪೆಂಗ್ಯ ದುಡ್ಡು ಕೊಡು ಅಂತ ಸೂರ್ಯ ಕೇಳ್ದಾಗ ಮನೋಜ ರಂಗನಾಥ್ ಅವ್ರ ಮುಖನೇ ನೋಡ್ತಾ, ಇವಾಗ ನನ್ ಕೈಲಿ ಕೊಡೋದಕ್ ಆಗೋದಿಲ್ಲ, ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಾನೆ. ಆಗ ರೋಹಿಣಿ, ಮನೋಜ್ ಅವ್ರೆ ಒಂದ್ ನಿಮಿಷ ಇರಿ ಅಂತ ಹೇಳಿ ಟೇಬಲ್ ಮೇಲೆ ಇಟ್ಟಿರುವಂತ ಶಾಂತಿ ಬಳೆಗಳನ್ನ ಕೈಗೆ ಎತ್ಕೊಂಡು, ಮಾವ ಈ ಬಳೆಗಳನ್ನ ಅತ್ತೆಗ್ ವಾಪಸ್ ಕೊಡ್ತೀನಿ ಅಂತ ರೋಹಿಣಿ ಹೇಳ್ದಾಗ, ಮತ್ತೆ ಇವ್ರು ಕೊಡ್ಬೇಕಾಗಿರೋ ದುಡ್ಡು ಅಂತ ಶ್ರುತಿ ಕೇಳ್ತಾಳೆ. ಅದಕ್ಕೆ ರೋಹಿಣಿ ಅದನ್ನ ನಾನೇ ಕೊಡ್ತೀನಿ ಅಂತ ಒಪ್ಕೊಂಡಾಗ ಸೂರ್ಯ ಬಂದು, ಹಲೋ ಪೌಡ್ರು, ಇವ್ನು ಆಲ್ರೆಡಿ 27 ಲಕ್ಷ ಕೊಡ್ಬೇಕಾಗಿರೋದನ್ನ ಕೊಡ್ತೀನಿ ಅಂತ ಹೇಳಿ ಕಿವಿಗ್ ಹೂವ ಇಟ್ಟಿದ್ದಾನೆ, ಈಗೇನು ಇನ್ನೊಂದ್ಸಲ ನೀನ್ ಕಿವಿ ಚುಚ್ತಾ ಇದೀಯಾ ಅಂತ ಸೂರ್ಯ ಕೇಳ್ತಾನೆ. ಅದಕ್ಕೆ ರೋಹಿಣಿ, ಮಾವ ಮನೋಜ್ ಅವ್ರು ಮಾಡಿರೋದು ತಪ್ಪೆ, ಏನೋ ಬೈದಲ್ ಮಾಡ್ಬಿಟ್ಟಿದ್ದಾರೆ, ಮೀನಾ ಒಡವೆ ಕೊಡ್ಬೇಕಾಗಿರೋ ದುಡ್ಡನ್ನ ನಾನೇ ಕೊಡ್ತೀನಿ, ಅದ್ರ ಜವಾಬ್ದಾರಿನ ನಾನೇ ತಗೋತೀನಿ, ಸ್ವಲ್ಪ ಟೈಮ್ ಕೊಡೋದಕ್ ಹೇಳಿ ಮಾವ ಅಂತ ಕೇಳಿದಾಗ ರಂಗನಾಥ್ ಅವರು ಸೂರ್ಯನ್ ಕಡೆ ತಿರುಗ್ ನೋಡ್ತಾರೆ. ಆಗ ಸೂರ್ಯ, ಸರಿ ಟೈಮ್ ಕೊಡ್ತೀನಿ, ಆದ್ರೆ ಈ ಪೆಂಗಿನ್ ನಂಬಿ ಅಲ್ಲ, ನೀನ್ ಇವಾಗ ಮಾತ್ ಕೊಟ್ಟಿರೋದಕ್ಕೆ ನಮ್ ದುಡ್ಡು ನಮ್ಗ್ ವಾಪಸ್ ಬರ್ಲಿಲ್ಲ ಅಂತಂದ್ರೆ ಈ ಸೂರ್ಯ ಯಾರು ಅಂತ ನೀನ್ ನೋಡ್ಬೇಕಾಗತ್ತೆ ಅಂತ ಹೇಳಿ ಮೀನಾನ್ ಕರ್ಕೊಂಡು ಒಳಗಡೆ ಹೋಗ್ತಾನೆ ಸೂರ್ಯ.
ಈ ಕಡೆ ಕಸ್ತೂರಿ ಶಾಂತಿ ಹತ್ರ ಮಾತಾಡ್ತಾ, ಈಗ ಇದು ಬೇರೆ ದೊಡ್ಡ ತಲೆನೋವಾಗ್ತಿದ್ಯಲ್ಲೇ ಅಂತ ಹೇಳ್ಬೇಕಾದ್ರೆ, ಏ ಆದ್ರೆ ಆಗ್ಲಿ ಬಿಡೆ, ಇದಕ್ಕೂ ಮೇಲ್ ನಾನ್ ಯಾವ್ದಕ್ಕೂ ತಲೆ ಕೆಡ್ಸ್ಕೊಳ್ಳೋದಿಲ್ಲ ಅಂತ ಶಾಂತಿ ಹೇಳ್ತಿರ್ತಾರೆ. ಆಗ ಅಲ್ಲಿಗೆ ರೋಹಿಣಿ ಬಳೆಗಳನ್ನ ತಗೊಂಡ್ ಬಂದಾಗ ಜೊತೆಗ್ ಮನೋಜ ಕೂಡ ಬರ್ತಾನೆ. ಆಗ ಕಸ್ತೂರಿ, ಏನಪ್ಪಾ ಮನೋಜ, ನೀನ್ ಮಾಡಿರೋ ಕೆಲ್ಸಕ್ಕೆ ನಿಮ್ಮಮ್ಮ ತಲೆ ಕೊಡ್ಬೇಕಾಯ್ತು, ನೋಡಿವಾಗ ಪರಿಸ್ಥಿತಿ ಏನಾಗಿದೆ ಅಂತ ಕೇಳ್ತಿರುವಾಗ, ಅತ್ತೆ ನಿಮ್ ಬಳೆಗಳ್ ತಂದಿದ್ದೀನಿ ತಗೊಳ್ಳಿ ಅಂತ ರೋಹಿಣಿ ಶಾಂತಿ ಬಳೆಗಳನ್ನ ಕೊಡೋದಕ್ ಹೋಗ್ತಾಳೆ. ಆಗ ಶಾಂತಿ, ಇದನ್ ಯಾಕಮ್ಮ ನೀನ್ ತಗೊಂಡ್ ಬಂದೆ, ಆ ಹೂ ಕೊಟ್ಟವಳ ಮುಖದ ಮೇಲೆ ಬಿಸಾಕ್ ಬಂದಿದ್ನಲ್ಲ, ಅವಳಿಗೆ ಇಟ್ಕೊಂಡು ತೊಲ್ಗೋದಕ್ ಹೇಳು ಅಂತ ಶಾಂತಿ ಹೇಳ್ದಾಗ, ಇಲ್ಲ ಅತ್ತೆ ಅವ್ರಿಗ್ ಬೇಡ್ವಂತೆ, ಅದು ಅಲ್ದೆ ಇದು ಮನೋಜ್ ಅವ್ರು ಮಾಡಿರೋ ತಪ್ಪು, ಅವ್ರಿಗೋಸ್ಕರ ನೀವ್ಯಾಕತ್ತೆ ನಿಮ್ ಬಳೆಗಳನ್ನ ಕೊಡ್ಬೇಕು, ಆ ದುಡ್ಡನ್ನ ನಾನೇ ಕೊಡ್ತೀನಿ ಅಂತ ಒಪ್ಕೊಂಡಿದ್ದೀನಿ, ತಗೊಳ್ಳಿ ಈ ಬಳೆಗಳನ್ನ ಹಾಕೊಳ್ಳಿ ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಶಾಂತಿ, ನೀನ್ ಯಾಕಮ್ಮ ದುಡ್ಡು ಕೊಡ್ಬೇಕು ಆ ಹೂ ಕೊಟ್ಟೋಳ್ಗೆ, ಇದನ್ ತಗೊಂಡೋಗ್ ಅವಳಿಗೆ ಕೊಡು, ಏನೋ ದೊಡ್ಡದಾಗ್ ಚಿನ್ನದ ಗಟ್ಟಿನೇ ಇಟ್ಟಿರೋ ತರ ಆಡ್ತಿದ್ಲು, ನ್ಯಾಯವಾಗಿ ನೋಡಿದ್ರೆ ಒಂದ್ 100 ಗ್ರಾಮ್ ಅಷ್ಟು ಚಿನ್ನ ಇಲ್ಲ ಅವಳ ಹತ್ರ, ಏನೋ ಇದನ್ನೇ ದೊಡ್ಡದಾಗ್ ಗಲಾಟೆ ಮಾಡಿ ಅವ್ರನ್ನ ನನ್ ಮೇಲೆ ಎತ್ಕಟ್ಟಿ ನನ್ ಮೇಲೆ ಜಗಳ ಮಾಡೋ ರೀತಿ ಮಾಡಿದ್ಲು ಅಂತ ಶಾಂತಿ ಮೀನಾನ್ ಬೈತಿರ್ತಾರೆ. ಆಗ ಮನೋಜ ಮತ್ತೆ ರೋಹಿಣಿ ಶಾಂತಿ ಮುಖನೇ ನೋಡ್ತಿರೋವಾಗ ಶಾಂತಿ, ಹೋಗಮ್ಮ ಇದನ್ನ ತಗೊಂಡೋಗ ಅವಳ ಮುಖದ ಮೇಲೆ ಎಸಿ, ನಾನ್ ಭಿಕ್ಷೆ ಹಾಕ್ದೆ ಅಂತ ಸುಮ್ನಾಗ್ತೀನಿ ಅಂತ ಶಾಂತಿ ಹೇಳ್ತಾರೆ. ಅದಕ್ಕೆ ರೋಹಿಣಿ, ಇಲ್ಲ ಅತ್ತೆ, ಇದ್ ಇವರಿಂದ ಬಂದಿರೋ ಪ್ರಾಬ್ಲಮ್, ಇವರೇ ಸರಿ ಮಾಡ್ತಾರೆ, ಇದನ್ನ ನಾನ್ ಒಳಗಡೆ ಇಡ್ತೀನಿ, ನಿಮ್ಗೆ ಯಾವಾಗ ಬೇಕೋ ಅವತ್ತು ನೀವೇ ಹಾಕೊಳ್ಳಿ ಅಂತ ಹೇಳಿ ಮನೋಜ್ಗೆ ಶಾಂತಿ ಹತ್ರ ಮಾತಾಡುವಂತ ಸಿಗ್ನಲ್ ಮಾಡಿ ಹೇಳ್ಕೊಟ್ಟು ಹೋಗ್ತಾಳೆ. ಈ ಕಡೆ ಮನೋಜ ಶಾಂತಿ ಹತ್ರ ಬಂದು, ಅಮ್ಮ ಸಾರಿ ನಮ್ಮ, ನನ್ನಿಂದಾನೇ ಅಲ್ವೇ ನಮ್ಮ ಇದೆಲ್ಲ ಆಗಿದ್ದು ಅಂತ ಮನೋಜ್ ಹೇಳ್ತಿರ್ಬೇಕಾದ್ರೆ, ಏ ಇದ್ರಲ್ಲಿ ಏನೋ ಡೌಟು, ಎಲ್ಲ ನಿನ್ನಿಂದಾನೇ ಕಣೋ ಆಗಿದ್ದು ಅಂತ ಶಾಂತಿ ಬೈತಾರೆ. ನಾನೇನಮ್ಮ ಮಾಡ್ದೆ, ಈ ತರ ಸಿಕ್ಕಾಕೋತೀವಿ ಅಂತ ನನ್ಗೇನಮ್ಮ ಗೊತ್ತಿತ್ತು ಅಂತ ಮನೋಜ್ ಹೇಳ್ದಾಗ, ಸಿಕ್ಕಾಕೊಂಡೆ ಕಣೋ, ನೀನಾಗ್ ನೀನೇ ಹೋಗ್ ಸಿಕ್ಕಾಕೊಂಡೆ, ಹಾಗೆ ಎಲ್ಲದನ್ನು ಒದರ್ಬಿಟ್ಟೆ ಅಂತ ಶಾಂತಿ ಹೇಳ್ತಾರೆ. ಆಗ ಕಸ್ತೂರಿ, ಆ ನಿಂಬೆ ಹಣ್ಣನ್ನ ನಿಮಗ್ ಸಿಕ್ಕಾಕ್ಸೋಕೆ ಅಂತ ಮಾಡಿದ್ದ, ಆದ್ರೂ ಪರವಾಗಿಲ್ಲ ಕಣೆ ಶಾಂತಿ, ಮನೋಜ್ನ ಯಾವಾಗ್ಲೂ ನೀನ್ ತುಂಬಾ ಬುದ್ಧಿವಂತ ಅಂತ ಹೇಳ್ತಿದ್ದೆ, ಆದ್ರೆ ಅವ್ನ್ ನೋಡಿದ್ರೆ ಯಾಮಾರ್ಕೊಂಡ್ ಬಂದ, ಆದ್ರೆ ಸೂರ್ಯ ಇವನ್ಗಿಂತ ಬುದ್ಧಿವಂತ, ಅದನ್ನ ಪ್ರೂವ್ ಮಾಡಿ ತೋರ್ಸ್ಬಿಟ್ಟ ಅಂತ ಹೇಳ್ದಾಗ, ಆಂಟಿ ಅವನೇನ್ ನನ್ಗಿಂತ ಬುದ್ಧಿವಂತ ಅಲ್ಲ ಅಂತ ಮನೋಜ ಹೇಳ್ತಾನೆ. ಹೌದ್ ಹೌದು, ಎಲ್ರಿಗೂ ಗೊತ್ತಾಯ್ತಲ್ಲಪ್ಪ ನೀನ್ ಎಷ್ಟು ಬುದ್ಧಿವಂತ ಅಂತ ಕಸ್ತೂರಿ ಅವ್ರು ಹೇಳ್ದಾಗ, ಅತ್ತೆ ಒಡವೆನ್ ಬದಲಾಯಿಸೋದಕ್ಕೂ ಮುಂಚೆ ನನ್ನ ಹತ್ರ ಒಂದ್ ಮಾತ್ ಹೇಳಿದಿದ್ರು ಕೂಡ ನಾನ್ ಬೇಡ ಅಂತ ಹೇಳ್ತಿದ್ದೆ ಅಲ್ವಾ ಅಂತ ರೋಹಿಣಿ ಕೇಳ್ತಾಳೆ. ಅದಕ್ಕೆ ಶಾಂತಿ, ಏನಮ್ಮ ಮಾಡೋದು, ಎಲ್ಲ ನನ್ ಕರ್ಮ, ಇವನ್ ಮೇಲೆ ಅತಿಯಾಗಿ ಪ್ರೀತಿ ಇಟ್ಟು ಹಾಳಾಗೋದೆ ನಾನು, ಅದಕ್ಕೆ ಇದನ್ನೆಲ್ಲ ಅನ್ಭವಿಸ್ಲೇಬೇಕಲ್ಲ, ಇವನ್ ಓದಿರೋ ಓದ್ಗೂ ಇವನ್ಗಿರೋ ಬುದ್ಧಿಗೂ ನನ್ಗ್ ತುಂಬಾ ಹೆಸರು ತಂದ್ಕೊಡ್ತಾನೆ ಅಂತ ಅನ್ಕೊಂಡಿದ್ದೆ, ಎಷ್ಟೆಲ್ಲ ಕನಸ್ ಕಟ್ಕೊಂಡಿದ್ದೆ, ಆದ್ರೆ ಈಗ ಇವನ್ ಮಾಡಿರೋ ಕೆಲ್ಸಗಳ್ ನೋಡ್ತಿದ್ರೆ ನನ್ನನ್ ಎಲ್ ತಗೊಂಡ್ ಹೋಗಿ ನಡ್ರೋಡಲ್ಲಿ ನಿಲ್ಲಿಸ್ಬಿಡ್ತಾನೋ ಅಂತ ಭಯ ಆಗ್ತಿದೆ ಅಂತ ಶಾಂತಿ ಹೇಳ್ತಾಳೆ. ಆಗ ಮನೋಜ, ಅಮ್ಮ ಏನಮ್ಮ ಹಿಂಗ್ ಮಾತಾಡ್ತಿದ್ಯಾ, ನಾನಿರೋವರೆಗೂ ನಿನ್ಗೆ ಆ ರೀತಿ ಎಲ್ಲ ಏನು ಆಗೋದಕ್ ಬಿಡೋದಿಲ್ವಮ್ಮ ಅಂತ ಹೇಳ್ದಾಗ, ಅಯ್ಯೋ ಅವಳ ಭಯನೇ ನಿನ್ ಮೇಲ್ ಕಣಪ್ಪ ಅಂತ ಕಸ್ತೂರಿ ಅವ್ರು ಹೇಳ್ತಾರೆ. ಆಗ ಮನೋಜ ಕಸ್ತೂರಿ ಅವ್ರ ಮುಖನೇ ನೋಡ್ತಿರ್ತಾನೆ. ಆಗ ಕಸ್ತೂರಿ, ಈಗ ನೀನ್ ಬೇರೆ ಸಿಕ್ಕಾಕೊಂಡಿದ್ಯಾ, ರೋಹಿಣಿ ದುಡ್ಡು ಕೊಡ್ತೀನಿ ಅಂತ ಬೇರೆ ಒಪ್ಕೊಂಡ್ಬಿಟ್ಟಿದ್ದಾಳೆ, ಅದ್ ಹೇಗೋ ಒಂದ್ ರೀತಿಯಲ್ಲಿ ಸರಿ ಹೋಯ್ತು, ಆದ್ರೆ ಇವಾಗ ಇನ್ನೊಂದ್ ಸಮಸ್ಯೆ ಬೇರೆ ನಿನ್ನಿಂದ ಶುರುವಾಗಿದೆ, ಅಣ್ಣ ಶಾಂತಿ ಹತ್ರ ಮಾತಾಡೋದಿಲ್ಲ ಅಂತ ಬೇರೆ ಹೇಳ್ತಿದ್ದಾರೆ ಅಂತ ಹೇಳ್ದಾಗ, ಅದನ್ ಕೇಳಿ ಶಾಂತಿಗ್ ತುಂಬಾ ಬೇಜಾರಾಗುತ್ತೆ. ಆಗ ಮನೋಜ ಅದೇನೋ ಕೋಪದಲ್ಲಿ ಹೇಳಿದಾರ ಆಂಟಿ ಅಂತ ಹೇಳಿದಾಗ, ನನ್ಗೇನೋ ಆ ರೀತಿ ಅನ್ನಿಸ್ತಿಲ್ಲಪ್ಪ, ಇಷ್ಟು ವರ್ಷದಲ್ಲಿ ಇವ್ರಿಬ್ಬರ ಮಧ್ಯೆ ಎಷ್ಟೋ ಸಲ ಜಗಳ ಆಗಿದೆ, ಆಗ ಅಣ್ಣ ಬೈದಿದ್ದಾರೆ ಅಷ್ಟೇ ಯಾಕೆ ಎಷ್ಟೋ ಸಲ ಹೊಡೆದು ಇದ್ದಾರೆ, ಆದ್ರೆ ಒಂದಿನಾನು ಮಾತಾಡದೆ ಇದ್ದಿರ್ಲಿಲ್ಲ, ನಿಜ ಅಲ್ವೇನೆ ಶಾಂತಿ? ಆದ್ರೆ ಈಗ ಈ ರೀತಿ ಹೇಳ್ತಿದ್ದಾರೆ, ಮಾತು ಕೂಡ ಆಡ್ತಿಲ್ಲ ಅಂತ ಕಸ್ತೂರಿ ಅವ್ರು ಹೇಳ್ತಾರೆ. ಆಗ ರೋಹಿಣಿ, ಅತ್ತೆ ಪ್ಲೀಸ್ ಹೋಗ್ ಮಾವನ ಹತ್ರ ಮಾತಾಡಿ ಅತ್ತೆ ಅಂತ ಹೇಳಿದಾಗ, ನಾನ್ ಯಾಕೆ ಹೋಗಿ ಅವ್ರ ಹತ್ರ ಮಾತಾಡ್ಬೇಕು, ಅವರೇ ಮಾತಾಡಲ್ಲ ಅಂತ ಹೇಳಿದ್ರಲ್ಲ, ಹಾಗೆ ಇರ್ಲಿ, ಎಷ್ಟ್ ದಿನ ಇದೇ ರೀತಿ ಇರ್ತಾರೋ ನಾನು ನೋಡ್ತೀನಿ, ಕಸ್ತೂರಿ ಸ್ವಲ್ಪ ಆಚೆ ಹೋಗ್ಬೇಕ್ ಕಣೆ ಅಂತ ಶಾಂತಿ ಹೇಳ್ದಾಗ, ಎಲ್ಗೆ ಅಂತ ಕಸ್ತೂರಿ ಅವ್ರು ಕೇಳ್ತಾರೆ. ಯಾಕೋ ಮನ್ಸೇ ಸರಿ ಇಲ್ಲ ಕಣೆ, ಸ್ವಲ್ಪ ದೇವಸ್ಥಾನದ್ವರ್ಗೂ ಹೋಗ್ ಬರೋಣ, ನೀನ್ ಆಚೆ ವೇಟ್ ಮಾಡು, ನಾನ್ ಸ್ನಾನ ಮಾಡ್ಕೊಂಡ್ ಬರ್ತೀನಿ ಅಂತ ಶಾಂತಿ ಹೋಗ್ತಾರೆ. ಸರಿ ಅಂತ ಕಸ್ತೂರಿ ಅವರು ರೂಮಿಂದ ಆಚೆ ಹೋಗಿ ವೇಟ್ ಮಾಡ್ತಿರ್ತಾರೆ. ಈ ಕಡೆ ಮನೋಜ ಬೇಜಾರಲ್ಲಿರುವಾಗ, ಯಾಕ್ ಮನೋಜ್ ತುಂಬಾ ಬೇಜಾರಲ್ಲಿದ್ದೀರಾ ಅಂತ ರೋಹಿಣಿ ಕೇಳಿದಾಗ, ಏನು ಇಲ್ಲ ರೋಹಿಣಿ, ನೀನಾಗ್ ನೀನೇ ದುಡ್ಡು ಕೊಡ್ತೀನಿ ಅಂತ ಬೇರೆ ಒಪ್ಕೊಬಿಟ್ಟೆ, ಅದನ್ ಹೇಗ್ ಕೊಡೋದು ಅಂತ ಯೋಚನೆ ಮಾಡ್ತಿದ್ದೀನಿ, ಸುಮ್ನೆ ನಿನ್ ಅಮ್ಮನ್ ಬಳೆಗಳನ್ನೇ ಕೊಟ್ಬಿಡ್ಬೇಕಾಗಿತ್ತು ಅಂತ ಮನೋಜ್ ಹೇಳ್ತಾನೆ. ಅದಕ್ಕೆ ರೋಹಿಣಿ, ಥೂ ನೀವಿದ್ದೀರಲ್ಲ ಒಂದ್ ಸ್ವಲ್ಪನೂ ಬದ್ಲಾಗೋದಿಲ್ಲ ಅಂತ ಕೋಪ ಮಾಡ್ಕೊಂಡು ರೂಮಿಂದ ಆಚೆ ಹೋಗ್ತಾಳೆ. ಆಗ ಮನೋಜ, ನಾನ್ ಅಂತದ್ ಏನ್ ಹೇಳ್ದೆ ಅಂತ ಇವಳು ಇಷ್ಟೊಂದ್ ಕೋಪ ಮಾಡ್ಕೊಂಡು ಹೋಗ್ತಿದ್ದಾಳೆ ಅಂತ ಒಬ್ನೇ ಮಾತಾಡ್ಕೋತಿರ್ತಾನೆ. ಈ ಕಡೆ ಮೀನಾ ಒಬ್ಳೆ ಆಚೆ ಬಂದ್ ನಿಂತ್ಕೊಂಡು ಅಳ್ತಿರ್ತಾಳೆ. ಅಲ್ಲಿಗ್ ಶ್ರುತಿ ಕೂಡ ಬಂದಾಗ, ಏ ಯಾಕೆ ಹೀಗ್ ಅಳ್ತಿದ್ಯಾ ಮೀನಾ ಅಂತ ಸೂರ್ಯ ಕೇಳ್ತಾನೆ. ಅದಕ್ಕೆ ಮೀನಾ, ಯಾಕ್ರಿ ಯಾವಾಗ್ಲೂ ನಾನೇ ತಪ್ಪು ಮಾಡಿದ್ದೀನಿ ಅಂತ ಎಲ್ರು ನನ್ಗೆ ಬೈತಾರೆ, ಬಳೆಗಳನ್ನ ಮುಖದ ಮೇಲೆ ಎಸ್ದು ಹೋದ್ರು ಅತ್ತೆ, ಅಂತದ್ ನಾನೇನ್ರಿ ತಪ್ಪು ಮಾಡಿದ್ದೀನಿ ಅಂತ ಕೇಳಿದಾಗ ಸೂರ್ಯ, ಇನ್ನೇನೇ ಮಾಡ್ತಾರೆ, ಅವ್ರ ತಂದೆ ತಪ್ಪಿದೆ ಅಂತ ಒಪ್ಕೊಬಿಡ್ತಾರಾ, ಎಲ್ರ ಮುಂದೆ ಅವ್ರ ಬಣ್ಣ ಬಯಲಾಯ್ತಲ್ಲ ಅದಕ್ಕೆ ಹಂಗ್ ಮಾಡಿದ್ರು ಅಂತ ಸೂರ್ಯ ಹೇಳ್ತಾನೆ. ಅತ್ತೆಗೆ ತುಂಬಾ ಅವಮಾನ ಆದಂಗಾಯ್ತು, ಅದ್ರಲ್ಲೂ ಮಾವ ಬೇರೆ ಮಾತಾಡ್ಬೇಡ ಅಂತ ಹೇಳ್ಬಿಟ್ರಲ್ಲ, ಅದಕ್ಕೆ ಈ ಕೋಪನ ನಿಮ್ಮೇಲ್ ತೋರ್ಸಿದಾರ ಅಷ್ಟೇ ಅಂತ ಶ್ರುತಿ ಹೇಳ್ತಾಳೆ. ಆಗ ಮೀನಾ, ಅದಕ್ ನಾನು ಒಬ್ಳೇನಾ ಸಿಕ್ಕಿದ್ದು ಅಂತ ಕೇಳಿದಾಗ ಸೂರ್ಯ, ನೀನ್ ಒಬ್ಳೇ ಅಲ್ವೇನೆ ಅವ್ರು ಬೈತಿದ್ದೆಲ್ಲ ಬೈಸ್ಕೊಳ್ಳೋದು ಅಂತ ಹೇಳಿ, ಏ ಮೋಟ್ ಮಿಠಾಯಿ, ನಿನ್ಗೇನಾದ್ರೂ ಸಕ್ಕರೆ ಬೈದಿದ್ರೆ ನೀನ್ ಏನ್ ಮಾಡ್ತಿದ್ದೆ ಅಂತ ಸೂರ್ಯ ಕೇಳ್ತಾನೆ. ಆಗ ಶ್ರುತಿ, ನನ್ ತಪ್ಪಿಲ್ದೆ ಯಾರಾದ್ರೂ ನನ್ನ ಬೈದ್ರು ಅಂತ ಇಟ್ಕೊಳ್ಳಿ, ನಾನ್ ಮತ್ತೆ ಅವ್ರಿಗೆ ವಾಪಸ್ ಚೆನ್ನಾಗ್ ಬೈದ್ ಬಿಡ್ತೀನಿ ಅಂತ ಹೇಳ್ತಾಳೆ. ಆಗ ಸೂರ್ಯ, ನೋಡಿದ್ಯೇನೆ, ಬೇರೆ ಯಾರನ್ನು ಏನು ಹೇಳಕ್ಕಾಗಲ್ಲ, ಯಾಕಂದ್ರೆ ಮತ್ತೆ ಎಲ್ಲ ಅವ್ರಿಗೆ ತಿರುಗಿಸ್ಕೊಡ್ತಾರೋ ಅನ್ನೋ ಭಯ ಅವ್ರಿಗೆ, ನೀನಂದ್ರೆ ಏನು ಮಾತಾಡೋದಿಲ್ಲ, ಅದಕ್ಕೆ ನಿನ್ ಮೇಲೆ ಎಲ್ಲ ಎಸ್ದೋದ್ರು ಅಂತ ಸೂರ್ಯ ಹೇಳ್ತಾನೆ. ಹೌದು, ನೀವ್ ಯಾಕೆ ಕಸ್ತೂರಿ ಆಂಟಿ ಇಲ್ಲಿ ಕರ್ಕೊಂಡ್ ಬಂದ್ರಿ ಅಂತ ಶ್ರುತಿ ಕೇಳಿದಾಗ, ಅಯ್ಯೋ ಅವ್ರ ಸಕ್ಕರೆಗೆ ಕ್ಲೋಸ್ ಫ್ರೆಂಡ್ ಅಲ್ವಾ, ಅವ್ರು ಕರೆದ್ರೆ ಆಚೆ ಬರ್ತಾರೆ ಅಂತ ಕರ್ಕೊಂಡ್ ಬಂದೆ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಶ್ರುತಿ, ಈಗ ಅವ್ರು ಇಲ್ಲಿಗ್ ಬಂದ್ಮೇಲೆನೆ ಪ್ರಾಬ್ಲಮ್ ಇನ್ನೂ ದೊಡ್ಡದಾಗಿರೋದು ಅಂತ ಹೇಳಿದಾಗ, ಅದ್ ಹಾಗಲ್ಲ ಶ್ರುತಿ ಅವ್ರೆ, ಅತ್ತೆ ಬೇರೆ ಬಾಗಲ್ ತೆಗಿತಿರ್ಲಿಲ್ಲ, ಅದಕ್ಕೆ ಭಯ ಆಗಿ ಕಸ್ತೂರಿ ಆಂಟಿನ್ ಕರ್ಸಿದ್ದು, ಅವ್ರು ಕರೆದ್ರೆ ಇವ್ರು ಆಚೆ ಬರ್ತಾರೆ ಅಂತ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಶ್ರುತಿ, ಸುಮ್ನೆ ರೀ ಮೀನಾ ಅವ್ರೆ, ಅವರೇ ರಾತ್ರಿ ಎಲ್ಲ ನಿದ್ದೆ ಮಾಡಿ ಬೆಳಿಗ್ಗೆ ಹೊಟ್ಟೆ ಹಸುವಾಗಿದ್ರೆ ಅವರೇ ಎದ್ ಬರ್ತಿದ್ರು ಅಂತ ಹೇಳಿದಾಗ ಸೂರ್ಯ, ಪರವಾಗಿಲ್ಲ ಮೋಟ್ ಮಿಠಾಯಿ, ಬಂದು ಸ್ವಲ್ಪ ದಿನಕ್ಕೆ ನಮ್ ಸಕ್ಕರೆ ಬಗ್ಗೆ ಚೆನ್ನಾಗ್ ಅರ್ಥ ಮಾಡ್ಕೊಬಿಟ್ಟಿದ್ಯಾ ಅಂತ ಹೇಳಿ ಮೀನಾ ಹತ್ರ ಬಂದು ಕೇಳಿಸ್ಕೊಂಡೇನೆ, ಅದಕ್ಕೆ ನಾನ್ ಹೇಳಿದ್ದು ಇದಕ್ಕೆಲ್ಲ ತಲೆ ಹಾಕ್ಬೇಡ ಅಂತ ಸೂರ್ಯ ಹೇಳ್ತಾನೆ. ಇಷ್ಟು ದೊಡ್ಡ ಸಮಸ್ಯೆ ಆಗುತ್ತೆ ಅಂತ ನನ್ಗೇನ್ರಿ ಗೊತ್ತಿತ್ತು ಅಂತ ಮೀನಾ ಹೇಳ್ದಾಗ, ಆಕ್ಚುಲಿ ಈ ವಿಷಯದಲ್ಲಿ ತಪ್ಪು ಮಾಡಿರೋದು ಮನೋಜ್ ಅವರು, ಹಾಗಿರೋವಾಗ ರೋಹಿಣಿ ಅವರೇ ಅಂತವ್ರನ್ನ ಕ್ಷಮಿಸ್ಬಿಟ್ಟಿದ್ದಾರೆ, ಆದ್ರೆ ಮಾವ ಯಾಕೆ ಈ ವಿಷಯದಲ್ಲಿ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದಾರೆ ಅಂತ ನನ್ಗದೇ ಅರ್ಥ ಆಗ್ತಿಲ್ಲ ಅಂತ ಶ್ರುತಿ ಹೇಳಿದಾಗ, ನಮ್ಮಪ್ಪನ್ಗೆ ಈ ಮಾನ ಮರ್ಯಾದೆ ಅನ್ನೋದೆಲ್ಲ ತುಂಬಾ ಜಾಸ್ತಿನೇ ಇದೆ, ಎಷ್ಟ್ ದಿನ ಅಂತ ಇದನ್ನೆಲ್ಲ ಸೈಲೆಂಟ್ ಆಗಿ ನೋಡ್ಕೊಂಡಿರ್ತಾರೆ ಅಂತ ಸೂರ್ಯ ಹೇಳ್ತಾನೆ. ಹಾಗಿದ್ರೆ ಮಾವ ಅತ್ತೆ ಹತ್ರ ಇನ್ಮೇಲೆ ಮಾತಾಡೋದೇ ಇಲ್ವಾ ಅಂತ ಮೀನಾ ಕೇಳಿದಾಗ, ನನ್ಗೂ ಹಂಗೆ ಅನಿಸ್ತದೆ ಕಣಮ್ಮ ಅಂತ ಸೂರ್ಯ ಹೇಳ್ತಾನೆ. ರೀ, ನೀವ್ ಹೇಗಾದ್ರೂ ಮಾಡಿ ಮಾವನ ಹತ್ರ ಮಾತಾಡ್ರಿ, ಅತ್ತೆ ಹತ್ರ ಮಾತಾಡೋದು ಕೇಳಿ, ನೀವ್ ಹೇಳಿದ್ರೆ ಮಾವ ಖಂಡಿತವಾಗ್ಲೂ ಕೇಳ್ತಾರೆ ಅಂತ ಮೀನಾ ಹೇಳ್ದಾಗ, ಮೀನಾ ಅವ್ರೇ, ಇದು ಗಂಡ ಹೆಂಡತಿ ಮಧ್ಯ ಇರುವಂತ ವಿಷಯ, ನನ್ನನ್ ಕೇಳಿದ್ರೆ ಅವ್ರಿಬ್ರು ಮಧ್ಯೆ ನಾವು ಹೋಗದೆ ಇರೋದೇ ಒಳ್ಳೇದು ಅಂತ ಶ್ರುತಿ ಹೇಳ್ತಾಳೆ. ಅಲ್ಲ ಶ್ರುತಿ ಅವ್ರೆ, ಅದಕ್ಕೆ ಅಂತ ಅವ್ರಿಬ್ರು ಮಾತಾಡದೆ ಇರ್ಬೇಕಾದ್ರೆ ನಾವ್ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ದೆ ಹಾಗೆ ಇರೋದಕ್ಕಾಗತ್ತಾ? ಅಕಸ್ಮಾತ್ ನಾವಿಬ್ರು ಮಾತಾಡ್ಲಿಲ್ಲ ಅಂತ ಇಟ್ಕೊಳ್ಳಿ, ಅಥವಾ ನೀವು ರವಿ ಅವ್ರು ಮಾತಾಡ್ಲಿಲ್ಲ ಅಂತ.